ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡರ ಅಧ್ಯಾಯ ಮೂರನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಅಧ್ಯಾಯ ಎರಡರಲ್ಲಿ ಶ್ರೀ ಪ್ರಹ್ಲಾದರು ಹಾಗೂ ಶ್ರೀ ನಾರದ ಮಹರ್ಷಿಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ ಅಧ್ಯಾಯ ಮೂರರಲ್ಲಿ ಗುರುವೇ ಶಿಷ್ಯರಾಗಿ ಶಿಷ್ಯರೇ ಗುರುವಾದಂತಹ ಒಂದು ಅದ್ಭುತವಾದ ಕಥೆಯನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಗುರುರಾಯರನ್ನು ಸ್ಮರಣೆ ಮಾಡ್ತಾ ಅವರ ಒಂದು ಮೂಲ ಮಂತ್ರವನ್ನು ಜಪಿಸೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಲೀಲಾವತಿಯ ಗರ್ಭದಲ್ಲಿದ್ದ ಪ್ರಹ್ಲಾದರಿಗೆ ಶ್ರೀ ನಾರದ ಮಹರ್ಷಿಗಳು ನಾರಾಯಣ ನಾಮವನ್ನು ಉಪದೇಶಿಸಿದ್ದನ್ನು ಕಂಡೆವಲ್ಲವೇ? ಅಲ್ಲಿ ಗುರುಗಳಾಗಿದ್ದವರು ಶ್ರೀ ನಾರದರು, ಶಿಷ್ಯರಾಗಿ ಉಪದೇಶ ಪಡೆದವರು ಶ್ರೀ ಪ್ರಹ್ಲಾದರು. ಈಗ ಈ ಪ್ರಹ್ಲಾದರು ಗುರುವಾಗಿ ನಾರದರು ಶಿಷ್ಯರಾಗಿ ಮಾರ್ಪಾಡಬೇಕು. ಹಾಗೆ ಅವರುಗಳು ಬದಲಾದರೆ? ಹೌದು, ಬದಲಾದರು. ಅದು ಹೇಗೆ? ಪ್ರಹ್ಲಾದರಾಗಿ ಅವತರಿಸಿದಂತಹ ಶಂಕುಕರ್ಣರು ಮುಂದೆ ಶ್ರೀ ವ್ಯಾಸರಾಜರಾಗಿ ಅವತರಿಸಿದರೆಂದು ನೋಡಿದ್ದೆವಲ್ಲವೇ? ಆ ವ್ಯಾಸರಾಜರೇ ನಂತರದಲ್ಲಿ ಗುರುಗಳಾದರು. ಆ ಶ್ರೀ ವ್ಯಾಸರಾಜರಲ್ಲಿ ದೀಕ್ಷೆ ಪಡೆದಂತಹ ಶಿಷ್ಯರೇ ನಾರದರು. ಇದು ಹೇಗೆ ಸಾಧ್ಯ? ಆ ವ್ಯಾಸರಾಜರು ಅವತರಿಸಿದ್ದು ಕಲಿಯುಗದಲ್ಲಿ, ಆದರೆ ನಾರದರು ಲೀಲಾವತಿಗೆ ಅಂದರೆ ಅವಳ ಗರ್ಭದಲ್ಲಿದ್ದ ಪ್ರಹ್ಲಾದರಾಜರಿಗೆ ಉಪದೇಶ ನೀಡಿದ್ದು ಕೃತಯುಗದಲ್ಲಿ ಎಂದು ನೋಡಿದ್ದೇವೆ. ಹಾಗಿರುವಾಗ ಈ ಕಲಿಯುಗದಲ್ಲಿ ಶ್ರೀ ವ್ಯಾಸರಾಜರ ಕಾಲದಲ್ಲಿ ಹೇಗೆ ಬಂದರು? ಹೌದು, ಬಂದರು. ಅದು ಹೇಗೆಂದು ನಾನು ನಿಮಗೆ ಈ ಒಂದು ಕೆಳಗಿನ ಒಂದು ಪುಟಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ, ಬನ್ನಿ. ಶ್ರೀ ಪ್ರಹ್ಲಾದರು ಶ್ರೀ ವ್ಯಾಸರಾಜರಾಗಿ ಅವತರಿಸಿದಾಗ ಶ್ರೀನಾರದರು ಈ ಕಲಿಯುಗದಲ್ಲಿ ಶ್ರೀನಿವಾಸ ನಾಯಕರಾಗಿ ಅವತರಿಸಿದರು. ಶ್ರೀ ಈ ಶ್ರೀ ಶ್ರೀನಿವಾಸ ನಾಯಕರೇ ಶ್ರೀ ವ್ಯಾಸರಾಜರಿಂದ ದೀಕ್ಷೆ ಪಡೆದು ಶ್ರೀ ಪುರಂದರದಾಸರಾದರು. ಇಲ್ಲಿ ಗುರುಗಳು ಶ್ರೀ ವ್ಯಾಸರಾಜರ ವ್ಯಾಸರಾಜರಾದರೆ ಶಿಷ್ಯರು ಶ್ರೀ ಪುರಂದರದಾಸರು ಅಂದರೆ ನಾರದರು. ನಾರದರ ಒಂದು ಉಪದೇಶದಿಂದಲೇ ಶ್ರೀ ಪ್ರಹ್ಲಾದರು ಕೀರ್ತಿವಂತರಾದರು. ಅದೇ ರೀತಿ ಶ್ರೀ ವ್ಯಾಸರಾಜರ ಉಪದೇಶದಿಂದ ಶ್ರೀ ಪುರಂದರದಾಸರು ಲಕ್ಷಾಂತರ ಕೀರ್ತನೆಗಳನ್ನು ರಚಿಸಿ ಕೀರ್ತಿವಂತರಾದರು. ಇಂದಿಗೂ ಪುರಂದರದಾಸರ ಕೀರ್ತನೆಗಳು ಅಜರಾಮರವಾಗಿ ಹರಿದಾಸ ಭಜನೆಗಳಲ್ಲಿ ವಿಶೇಷವಾದಂತಹ ಸ್ಥಾನವನ್ನು ಪಡೆದಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಶ್ರೀ ಪುರಂದರದಾಸರ ಕೀರ್ತನೆಗಳನ್ನು ಎಲ್ಲರೂ ಕೇಳಿರುತ್ತೀರಿ. ಅಂತಹ ಒಂದು ಪುರಂದರದಾಸರು ಶ್ರೀ ರಾಘವೇಂದ್ರರ ಚರಿತ್ರೆಯಲ್ಲಿಯೇ, ಅಂದರೆ ಅವರ ಹಿಂದಿನ ಅವತಾರವಾದ ಶ್ರೀ ವ್ಯಾಸರಾಜರ ಚರಿತ್ರೆಯಲ್ಲಿಯೇ ಹೇಗೆ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಎಂಬುದನ್ನು ನಾವೊಬ್ಬೊಬ್ಬರು ತಿಳಿದುಕೊಳ್ಳಬೇಕು.
ಎಂತಹ ಪರಿಸ್ಥಿತಿಯಲ್ಲಿ ಎಂಬುದನ್ನು ಸ್ಪಷ್ಟವಾಗಿ ಅರ್ಥೈಸಿಕೊಳ್ಳಬೇಕು. ಪುರಂದರದಾಸರಾಗಿ ದೀಕ್ಷೆ ಪಡೆಯುವ ಮೊದಲು ಮತ್ತು ನಂತರವೂ ಅವರ ಜೀವನದಲ್ಲಿ ಶ್ರೀಮನ್ನಾರಾಯಣನು ಎಂತೆಂತಹ ಮಹಿಮೆಗಳನ್ನು ತೋರಿದನು ಎನ್ನುವುದನ್ನು ನಾವು ಅರಿತುಕೊಳ್ಳಬೇಕು. ಇದೆಲ್ಲವೂ ಪ್ರತ್ಯೇಕವಾಗಿ ಮುಂದಿನ ಅಧ್ಯಾಯದಲ್ಲಿ ನಾವು ಕಾಣಲಿದ್ದೇವೆ. ಇಲ್ಲಿ ಶ್ರೀ ಪ್ರಹ್ಲಾದರ ಒಂದು ಉಪದೇಶವನ್ನು ಕುರಿತು ತರ್ಕಬದ್ಧವಾಗಿ ಸ್ವಲ್ಪ ಆಲೋಚಿಸೋಣ. ಇಂದಿಗೂ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮನ್ನು ಸ್ಥಿರವಾಗಿ ನಂಬಿದವರಿಗೆ ಯಾವ ರೀತಿಯೆಲ್ಲ ಕೃಪೆ ತೋರುತ್ತಿದ್ದಾರೆ. ಕಲಿಯುಗ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ನಾನಾ ರೀತಿಯಲ್ಲಿ ಅನುಗ್ರಹಿಸುತ್ತಿದ್ದಾರೆ. ಆದರೆ ನಾವು ಸ್ವತಃ ಪೂರ್ವಾಶ್ರಮದಲ್ಲಿ ವೆ ಅಂದರೆ ರಾಘವೇಂದ್ರ ಸ್ವಾಮಿಗಳು ತಾವು ಸ್ವತಃ ಪೂರ್ವಾಶ್ರಮದಲ್ಲಿ ವೆಂಕಟನಾಥರಾಗಿದ್ದಾಗ ತಮ್ಮ ಯೌವನದಲ್ಲಿ ಎಂತೆಂತಹ ಕಷ್ಟಗಳನ್ನು ಅನುಭವಿಸಿದರು. ಒಂದು ಸಮಯದ ಭೋಜನಕ್ಕೂ ಪರದಾಡುವಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದರು. ಈಗ ಮಂತ್ರಾಲಯದಲ್ಲಿ ಪ್ರತಿದಿನವೂ ಸಾವಿರಾರು ಭಕ್ತರಿಗೆ ಅನ್ನದಾನ ನಡೆದು ಬರುತ್ತಿದೆ. ಪ್ರಹ್ಲಾದರಾಗಿ ಅವತರಿಸಿದಾಗ ಅಷ್ಟು ಸಣ್ಣ ವಯಸ್ಸಿನಲ್ಲಿಯೇ ಹಿರಣ್ಯಕಶಿಪುವಿನಿಂದ ಕೊಡಲ್ಪಟ್ಟ ಕಷ್ಟಗಳೇನು ಕಡಿಮೆಯೇ? ಅದೆಂತಹ ಕಷ್ಟಗಳನ್ನು ಸಹಿಸಿಕೊಂಡರು. ಹಾಗೆ ಸಹಿಸಿಕೊಳ್ಳುವ ಶಕ್ತಿ ನೀಡಿದ್ದು ಶ್ರೀ ಭಗವಂತನ ನಾಮವೇ ಅಲ್ಲವೇ? ರಾಮಾಯಣವಾಗಲಿ ಮಹಾಭಾರತವಾಗಲಿ ಇತರ ಪುರಾಣಗರ ಪುರಾಣಗಳಾಗಲಿ ನಮಗೆ ನಿಚ್ಚಳವಾಗಿ ಬೋಧಿಸುವುದು ಧರ್ಮಕ್ಕೆ ಅಳಿವಿಲ್ಲ ಎಂದು. ಈ ಕಲಿಯುಗದಲ್ಲಿ ನಾವೂ ಸಹ ದಿನವೂ ಅದೆಷ್ಟು ಕ್ಲೇಶಗಳಿಗೆ ಗುರಿಯಾಗುತ್ತೇವೆ. ಶ್ರೀ ರಾಘವೇಂದ್ರರಾದರೂ ಸರಿ, ಶ್ರೀ ಪ್ರಹ್ಲಾದರಾದರೂ ಸರಿ, ನಮಗೆ ನೀಡಿರುವ ಸಂದೇಶವಾದರೂ ಏನು? ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ನಾವು ಭಗವಂತನನ್ನು ನಿಶ್ಚಲವಾಗಿ ನಂಬಿದರೆ ಇವೆಲ್ಲವೂ ಬಂದ ದಾರಿ ಹಿಡಿದು ಹೇಳ ಹೆಸರಿಲ್ಲದಂತೆ ಮರೆಯಾಗುವುವು ಎಂದು. ನಮಗೂ ಅಂತಹ ಸ್ಥಿರ ಮನಸ್ಸಿರಬೇಕು. ಅದು ಬರುವಂತೆ ಮಾಡುವ ಪ್ರಯತ್ನವೇ ಈ ಲೇಖನದ್ದು. ಅಂತಹ ಸ್ಥಿರ ಮನಸ್ಸು ದೊರಕಿದರೆ ನಮ್ಮ ಬಾಳಿನಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ತಡೆದುಕೊಳ್ಳುವ ಹಾಗೂ ಅದರಿಂದ ಹೊರಬರುವ ಶಕ್ತಿಯನ್ನು ಪಡೆದು ಕೊನೆಯಲ್ಲಿ ಸುಖದ ಒಂದು ಅನುಭವವನ್ನು ಪಡೆಯುತ್ತೇವೆ. ಪ್ರಹ್ಲಾದರಿಗೆ ಅಂತಹ ಸ್ಥಿರ ಮನಸ್ಸು ಏರ್ಪಡಲು ಕಾರಣ ನಾರದರ ಉಪದೇಶವೇ. ಅದೆಂತಹ ಕಷ್ಟಗಳನ್ನು ಸಹಿಸಿಕೊಂಡು ಅಧರ್ಮವನ್ನು ನುಚ್ಚುನೂರು ಮಾಡಿದ್ದು ನಾರದ ಮಹರ್ಷಿಗಳ ಒಂದು ಉಪದೇಶವೇ ಆಗಿರುತ್ತದೆ. ಆದರೆ ಈ ಸಂದರ್ಭದಲ್ಲಿ ಕೆಲವರಿಗೆ ಒಂದು ಸಂದೇಹ ಬರಬಹುದು. ಅದೇನೆಂದರೆ, ದೇವಲೋಕದಲ್ಲಿ ಶಾಪಗ್ರಸ್ತರಾದಂತಹ ಶಂಕುಕರ್ಣರು ಮುಂದೆ ಪ್ರಹ್ಲಾದರಾಗಿ ಅವತರಿಸಿದರು ಎಂದು ಕಂಡಿದ್ದೇವೆ. ದೇವಲೋಕದಲ್ಲಿ ಶ್ರೀ ಮಹಾವಿಷ್ಣುವಿನ ಪೂಜೆಗೆ ಕೈಂಕರ್ಯ ಮಾಡುತ್ತಿರಲು ಬ್ರಹ್ಮದೇವರಿಂದ ಶಪಿಸಲ್ಪಟ್ಟು ರಾಕ್ಷಸರ ಮಧ್ಯದಲ್ಲಿ ಜನಿಸಿದ್ದನ್ನು ಕಂಡಿದ್ದೇವೆ. ಹಾಗೆ ಶಾಪವನ್ನು ಹೊಂದಿದಾಗ ಶಂಕುಕರ್ಣರು ನಡುನಡುಗಿ ಹೋಗಿ ತಮ್ಮ ಇಷ್ಟದೈವವಾದ ಶ್ರೀ ವಾಯುದೇವರನ್ನು ಪ್ರಾರ್ಥಿಸಲು ಅವರೇ ಶಾಪದ ಪರಿಣಾಮವನ್ನು ವಿವರಿಸಿದರು. ಶಂಕುಕರ್ಣ, ಬ್ರಹ್ಮದೇವರ ಶಾಪದಿಂದ ವಿಚಲಿತನಾಗಬೇಡ. ಎಲ್ಲವುದಕ್ಕೂ ಭಗವಂತನ ಏನಾದರೂ ಒಂದು ಕಾರ್ಯ ಕಾರಣ ಕಾರ್ಯವಿರುತ್ತದೆ. ಆದುದರಿಂದಲೇ ಈ ಶಾಪ. ನೀನು ಭೂಮಿಯಲ್ಲಿ ಹಲವು ಅವತಾರಗಳನ್ನು ತಳೆದು ಹರಿಭಕ್ತಿಯನ್ನು ಪ್ರಸರಿಸುತ್ತೀಯೇ. ಈ ಶಾಪದಿಂದ ಹಲವು ಧರ್ಮ ಕಾರ್ಯಗಳನ್ನು ನಿನ್ನ ಮೂಲಕವಾಗಿ ನಡೆಸಬೇಕೆಂದು ಭಗವಂತನ ಸಂಕಲ್ಪವಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಸಿದ್ದರಲ್ಲವೇ? ಅದರಿಂದ ಶಂಕುಕರ್ಣರಿಗೆ ಪ್ರಹ್ಲಾದರಾಗಿ ಅವತರಿಸುವಾಗ ವಿಷಯ ತಿಳಿದಿತ್ತಲ್ಲವೇ? ಇದನ್ನು ನಾರದರಿಂದ ಉಪದೇಶ ಪಡೆಯುವ ಪ್ರಮೇಯವೇ ಇಲ್ಲವಲ್ಲ ಎಂದು ತೋರಬಹುದು. ಆದರೆ ನಾರದ ಮಹರ್ಷಿಗಳ ಉಪದೇಶವೇ ಶ್ರೀ ಪ್ರಹ್ಲಾದರ ಜಯಗಳಿಗೆ ಕಾರಣ ಎಂಬುದನ್ನು ಮತ್ತೆ ಒತ್ತಿ ಹೇಳುತ್ತೇನೆ. ಶಂಕುಕರ್ಣರೇ ಪ್ರಹ್ಲಾದರಾಗಿ ಅವತರಿಸಿದರು. ಅವರೇ ಇವರೆಂದು ಸೃಷ್ಟೀಕರಿಸಲು ಯಾರಾದರೂ ಗುರು ಬೇಕು. ಅಲ್ಲದೆ ಹಿಂದಿನ ಜನ್ಮದಲ್ಲಿ ಈ ರೀತಿ ಇದ್ದಿದ್ದರಿಂದಲೇ ಸದ್ಯದಲ್ಲಿ ಈ ರೀತಿ ಅವತರಿಸಿದ್ದೇವೆ ಎಂದು ಅವರೇ ತಿಳಿದುಕೊಳ್ಳುವಂತೆ ಮಾಡಬೇಕು. ಅಂತಹ ಸತ್ಯವನ್ನು ತಿಳಿಸುವುದೇ ಗುರು ಉಪದೇಶ. ಸರಿ, ಗುರು ಉಪದೇಶ ಅವಶ್ಯಕವೇ? ಅದಕ್ಕಾಗಿ ಲೀಲಾವತಿಯ ಗರ್ಭದಲ್ಲಿರುವಾಗಲೇ ಉಪದೇಶಿಸಬೇಕಿತ್ತೆ? ಈ ಥರದ ಪ್ರಶ್ನೆಗಳು ನಿಮ್ಮಲ್ಲಿ ಹುಟ್ಟಬಹುದು. ಹೌದು, ಬೇರೆ ದಾರಿ ಇರಲಿಲ್ಲ. ಅದೇ ಉಪದೇಶಕ್ಕೆ ತಕ್ಕುದಾದ ಸಮಯ. ಪ್ರಹ್ಲಾದರು ಜನಿಸುವಂತಹ ಮೊದಲೇ ಹಿರಣ್ಯಕಶ್ಯಪು ತನ್ನ ನಾಮದ ಹೊರತು ಬೇರೆ ಯಾವ ನಾಮವನ್ನು ಉಪದೇಶಿಸಬಾರದು ಎಂದು ಕಟ್ಟಪ್ಪಣೆ ಮಾಡಿದ್ದನು. ಆ ರೀತಿ ಪ್ರಹ್ಲಾದರು ಜನಿಸಿದ ನಂತರ ಅವರಿಗೆ ಶುಕ್ರಾಚಾರ್ಯರ ಗುರುವಾಗಿ ನಿಯಮಿಸಲ್ಪಟ್ಟು ಓಂ ಹಿರಣ್ಯಾಯ ನಮಃ ಎಂದು ಉಪದೇಶಿಸುವಂತೆ ಹಿರಣ್ಯನು ಹೇಳಿದ್ದನು. ಇಂತಹ ದುರುಪದೇಶವಾಗಬಾರದೆಂದೇ ನಾರದ ಮಹರ್ಷಿಗಳು ಪ್ರಹ್ಲಾದರಿಗೆ ಲೀಲಾವತಿಯ ಗರ್ಭದಲ್ಲಿದ್ದಾಗಲೇ ನಾರಾಯಣನ ನಾಮವನ್ನು ಉಪದೇಶಿಸಿಬಿಟ್ಟರು. ಇಂತಹ ಒಂದು ಆ ಒಂದು ಉಪದೇಶವೇ ತಂದೆಯಿಂದ ನಿಯಮಿಸಲ್ಪಟ್ಟ ಗುರುವನ್ನು ಮತ್ತು ಸ್ವತಃ ತಂದೆಯನ್ನು ಎದುರಿಸಿ ಧರ್ಮವನ್ನು ಎತ್ತಿ ಹಿಡಿಯಲು ಸಾಧ್ಯವಾಯಿತು. ಕುರುಕ್ಷೇತ್ರದಲ್ಲಿ ಪಾಂಡವರಿಗೂ ಕೌರವರಿಗೂ ಯುದ್ಧ ಪ್ರಾರಂಭವಾಗುವ ಸಮಯ. ಆಗ ತಾನೇ ತನಗೆ ಸಾರಥಿಯಾಗಿದ್ದ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಅರ್ಜುನನು, ಕೃಷ್ಣ, ನನ್ನ ರಥವನ್ನು ಎರಡು ಪಕ್ಷಗಳ ಮಧ್ಯದಲ್ಲಿ ನಿಲ್ಲಿಸು, ಯುದ್ಧಾಕಾಂಕ್ಷಿಗಳಾಗಿ ಇರುವವರನ್ನು ನಾನು ನೋಡಬೇಕು, ಈ ಸಂಗ್ರಾಮದಲ್ಲಿ ನಾನು ಯಾರೊಡನೆ ಯುದ್ಧವನ್ನು ಮಾಡಲಿದ್ದೇನೆ ಎಂಬುದನ್ನು ನೋಡಬೇಕು ಎಂದನು. ಶ್ರೀಕೃಷ್ಣನು ಅದೇ ರೀತಿ ಎರಡು ಪಕ್ಷಗಳ ಮಧ್ಯದಲ್ಲಿ ರಥವನ್ನು ತಂದು ನಿಲ್ಲಿಸುತ್ತಾನೆ. ಪಾರ್ಥನು ತನ್ನೊಡನೆ ಹೋರಾಡಲು ಬಂದಿರುವವರನ್ನು ನೋಡುತ್ತಾನೆ. ಕೃಷ್ಣ, ನಾವು ಯಾರಿಗಾಗಿ ರಾಜ್ಯವನ್ನು, ಲೋಕವನ್ನು, ಐಶ್ವರ್ಯವನ್ನು ಆಸೆ ಪಡುತ್ತೇವೆಯೋ ಅವರುಗಳೇ ಇಲ್ಲಿ ಜೀವದ ಹಂಗನ್ನು ತೊರೆದು ಯುದ್ಧ ಮಾಡಲು ಈ ಯುದ್ಧ ಭೂಮಿಯಲ್ಲಿ ನಿಂತಿದ್ದಾರೆ. ಆಚಾರ್ಯರು, ತಂದೆಯರು, ಮಕ್ಕಳು, ತಾತಂದಿರು, ಮಾವಂದಿರು, ಮೊಮ್ಮಕ್ಕಳು, ತಾಯಿಯ ಒಡಹುಟ್ಟಿದವರು, ಮೈದುನರು, ಸಂಬಂಧಿಗಳು ಮೊದಲಾದ ಇವರೆಲ್ಲರೂ ಜೀವದ ಆಸೆಯನ್ನ ತೊರೆದು ಯುದ್ಧಕ್ಕೆ ನಿಂತಿದ್ದಾರಲ್ಲ. ಮಧುಸೂದನ, ಇವರು ನನ್ನನ್ನು ಕೊಲ್ಲಲು ಬಂದರೂ ಸಹ ನಾನು ಇವರನ್ನ ಕೊಲ್ಲಲಾರೆ ಎಂದು ಶೋಕದಿಂದ ಮಿಡಿಯುತ್ತಾ ದುಃಖದಿಂದ ಧನುರ್ಬಾಣಗಳನ್ನು ತ್ಯಜಿಸಿ ರಥದಲ್ಲಿಯೇ ಕುಸಿದು ಕುಳಿತನು ಅರ್ಜುನ. ಅರ್ಜುನನ ವಿಷಾದ ಯೋಗ ಎನ್ನುವ ಮೊದಲ ಅಧ್ಯಾಯದಲ್ಲಿ ಈ ರೀತಿಯ ಮನಸ್ಥಿತಿಯಲ್ಲಿರುವ ಅರ್ಜುನನಿಗೆ ಹಲವು ರೀತಿಯ ಉಪದೇಶಗಳನ್ನು ನೀಡಿ ವಿಶ್ವರೂಪ ಸಂದರ್ಶನ ಯೋಗದಲ್ಲಿ ಭಗವಂತನು ಈ ಒಂದು ಕೆಳಕಂಡಂತೆ ಹೇಳುತ್ತಾನೆ. ಅರ್ಜುನ, ಇವರೆಲ್ಲರೂ ಈಗಾಗಲೇ ನನ್ನಿಂದ ಕೊಲ್ಲಲ್ಪಟ್ಟಿದ್ದಾರೆ. ಈಗ ಅವರನ್ನು ವಧಿಸಲು ನೀನು ಒಂದು ಸಾಧನವಷ್ಟೇ ಎಂಬುದನ್ನು ತಿಳಿದುಕೋ. ಅದರಿಂದ ಎಚ್ಚೆತ್ತುಕೋ, ಎದುರಾಳಿಗಳನ್ನು ಗೆಲ್ಲು. ದ್ರೋಣರು, ಭೀಷ್ಮರು, ಜಯದ್ರಥ, ಕರ್ಣ ಮತ್ತು ಅವರ ಸೈನಿಕರೆಲ್ಲರೂ ನನ್ನಿಂದಾಗಲೇ ಕೊಲ್ಲಲ್ಪಟ್ಟವರೇ. ಅವರುಗಳನ್ನು ಈಗ ನೀನು ಸಂಹರಿಸು. ಇದಕ್ಕಾಗಿ ನೀನು ವಿಷಾದಿಸಬೇಕಿಲ್ಲ. ಯುದ್ಧವನ್ನು ಮಾಡು, ಶತ್ರುಗಳಿಂದ ಜಯಗಳಿಸು ಎಂದನು. ಕೆಲವು ಸಮಯ ಭಗವಂತನು ನಮಗೆ ನೇರವಾಗಿ ಕೃಪೆ ಮಾಡುವನು. ಹಲವು ಸಮಯದಲ್ಲಿ ಕೆಲವರನ್ನು ಸಾಧನವಾಗಿಟ್ಟುಕೊಂಡು ಅನುಗ್ರಹಿಸುವನು. ಅದೇ ರೀತಿ ಶ್ರೀ ರಾಘವೇಂದ್ರರೂ ಸಹ ನಮಗೆ ನೇರವಾಗಿಯೂ ಕರುಣಿಸುತ್ತಾರೆ. ಅಲ್ಲದೆ ಬೇರೆಯವರ ಮೂಲಕವೂ ತಮ್ಮ ಮಹಿಮೆಗಳನ್ನು ತೋರುತ್ತಾರೆ. ಇನ್ನೂ ಹೇಳಬೇಕೆಂದರೆ ಶ್ರೀ ರಾಘವೇಂದ್ರರೂ ಸಹ ನಮಗೆ ಒಂದು ಸಾಧನವೇ. ಶ್ರೀ ರಾಘವೇಂದ್ರರ ಮೂಲಕ ನಮಗೆ ಭಗವತ್ ಕೃಪೆ ಬಹಳ ಸುಲಭವಾಗಿ ದೊರೆಯುತ್ತದೆ. ಶ್ರೀ ರಾಘವೇಂದ್ರರನ್ನು ಅವರ ಯೌವನದ ಹೊಸ್ತಿಲಲ್ಲಿ ಕಂಡು ಕಡು ಬಡತನದಲ್ಲಿ ಬಾಳುವಂತೆ ಮಾಡಿ ಇಂದು ಅವರ ಮೂಲಕ ಸಾವಿರಾರು ಭಕ್ತರಿಗೆ ಭೋಜನ ದೊರೆಯುವಂತೆ ಮಾಡಿ, ಮಹಿಮೆಗಳನ್ನು ತೋರುವಂತೆ ಮಾಡಿ, ಇಂದಿಗೂ ಸಹ ಜೀವಂತರಾಗಿ ಬಾಳುವಂತೆ ಮಾಡಿ ಶ್ರೀಮನ್ ನಾರಾಯಣರು ಕೃಪೆ ಮಾಡುತ್ತಿದ್ದಾರೆ. ಆದರೆ ಅದೇ ನಾರಾಯಣರು ಸಿರಿತನ ಶ್ರೀಮಂತಿಕೆಯಲ್ಲಿ ಬಾಳಿದವರನ್ನು ಎಲ್ಲವನ್ನೂ ಕಳೆದುಕೊಳ್ಳುವಂತೆ ಮಾಡಿ ಬೀದಿ ಬೀದಿಯಲ್ಲಿ ಉಂಚವೃತ್ತಿಯಿಂದ ಬದುಕುವಂತೆ ಮಾಡಿದ್ದಾರಲ್ಲ, ಏಕೆ? ಅದರಿಂದಲೇ ಅವರ ಕೀರ್ತನೆಗಳು ಇಂದಿಗೂ ಹಚ್ಚ ಹಸುರಾಗಿ ಜೀವಂತವಾಗಿವೆ. ಹುಟ್ಟು ಶ್ರೀಮಂತಿಕೆಯಲ್ಲಿ ಬೆಳೆದ ಶ್ರೀನಿವಾಸ ನಾಯಕರನ್ನು ಪುರಂದರದಾಸರನ್ನಾಗಿಸಿದ್ದು ಭಗವಂತನ ಲೀಲೆಯೇ. ನಾರದರ ಮರು ಅವತಾರವಾದ ಪುರಂದರದಾಸನ್ನು ಪುರಂದರದಾಸರನ್ನ ಕುರಿತು ಮುಂದಿನ ಅಧ್ಯಾಯದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಶ್ರೀಮನ್ನಾರಾಯಣನು ಸೀನಪ್ಪ ನಾಯಕರಿಗೆ ಅತಿ ದೊಡ್ಡ ಒಂದು ಅನುಗ್ರಹವನ್ನು ಮಾಡಿದರು. ಆದರೆ ಆ ಸೀನಪ್ಪ ನಾಯಕ ಭಗವಂತನಿಗೇನು ಕೊಟ್ಟರು ಗೊತ್ತೇ? ಒಂದು ಸವಕಲು ಕಾಸು. ಉಪನಯನ ಮಾಡಲು ಒಂದು ಸವಕಲು ಕಾಸು ಸಾಕವೇ?
ಸೀನಪ್ಪ ನಾಯಕರ ಮಡದಿಗೆ ಶ್ರೀಮನ್ನಾರಾಯಣನು ತೋರಿದ ಮಹಾತ್ಮೆಯು ಅತ್ಯದ್ಭುತವಾಗಿದೆ. ನಾಯಕರ ಮಡದಿ ಇಕ್ಕಟ್ಟಿನಲ್ಲಿ ಸಿಕ್ಕಿ ಹಾಕಿಕೊಂಡು ನಾರಾಯಣ ನೀನೇ ಗತಿ ಎಂದು ಕಣ್ಣೀರಿಟ್ಟು ಆತ್ಮಹತ್ಯೆಗೆ ಸಜ್ಜಾದಾಗ ಅಬ್ಬಬ್ಬಾ, ಆ ಸವಿಯಾದಂತಹ ಒಂದು ಸಂಭವವನ್ನು ಮುಂದಿನ ಅಧ್ಯಾಯ ಅಂದರೆ ಅಧ್ಯಾಯ ನಾಲ್ಕರಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾಳೆ ಖಂಡಿತ ಅಧ್ಯಾಯ ನಾಲ್ಕನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿ ಕೊಡ್ತೇನೆ. ಖಂಡಿತ ಈ ಒಂದು ಆಡಿಯೋ ಮತ್ತು ವಿಡಿಯೋನ ನೀವು ಕೇಳಿಸ್ಕೊಳ್ಳಿ. ಹಾಗೆ ನನ್ನ ಒಂದು ಪರ್ಸ್ನಲ್ ಸಜೆಷನ್, ಯಾರೆಲ್ಲ ಮನೆಯಲ್ಲಿ ಗರ್ಭಿಣಿಯರಿರ್ತಾರೆ ಅವರಿಗೆ ಸಾಧ್ಯ ಆದಷ್ಟು ಅವರ ಮುಂದೆ ಒಳ್ಳೆಯ ಮಾತುಗಳನ್ನೇ ಆಡಿ. ತಾಯಿಯಂದರು ಆದಂತಹ ಗರ್ಭಿಣಿಯಾದಂತಹ ತಾಯಿ ಮುಂದೆ ತಾಯಿ ಆಗುವಂಥವ್ರು ನೀವು ಕೂಡ ಅಷ್ಟೇ, ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಳ್ಳೆಯ ಮಾತುಗಳನ್ನ ಆಡಿ, ಒಳ್ಳೆಯದನ್ನು ನೋಡಿ, ಒಳ್ಳೆಯದನ್ನು ಏನಾದರೂ ಒಂದು ಕೆಲವೊಂದು ಬುಕ್ಸ್ಗಳನ್ನ ಓದಿ. ಅದರಿಂದ ನಾವು ಏನು ಮಾಡ್ತಾ ಇರ್ತೀವಿ ಅದು ಮಗು ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ. ನಾವು ಕೆಟ್ಟದ್ದನ್ನೇ ಮಾಡಿದ್ರೆ ಕೆಟ್ಟದ್ದನ್ನೇ ಕೆಟ್ಟ ರೀತಿಯಲ್ಲೇ ಪರಿಣಾಮ ಬೀಳ್ತಾ ಇರುತ್ತೆ. ನಾವು ಒಳ್ಳೆಯದನ್ನೇ ಮಾಡ್ತಾ ಇದ್ದರೆ ಖಂಡಿತ ಒಳ್ಳೆಯ ಒಂದು ಪರಿಣಾಮವನ್ನು ನಾವು ನೋಡಬಹುದು. ಹಾಗೆ ಈ ಒಂದು ರಾಘವೇಂದ್ರ ಸ್ವಾಮಿ ಮಹಿಮಾಮೃತ ಬುಕ್ ಏನಿದೆಯಲ್ಲ, ಇದು ಬಹಳಷ್ಟು ವಿಷಯಗಳನ್ನು ನಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಖಂಡಿತ ನಾನು ಅದನ್ನು ಓದಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಒಂದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಧನ್ಯವಾದಗಳು.